ಭಾರತದಲ್ಲೊಂದು ನೀರಿನ ಮೇಲೆ ತೇಲುವ ಅಂಚೆ ಕಚೇರಿ. ಜಮ್ಮು ಕಾಶ್ಮೀರದ ದಾಲ್ ಸರೋವರದಲ್ಲಿದೆ ವಿಶೇಷ ಅಂಚೆ ಕಚೇರಿ. ಸರೋವರದ ಸೌಂದರ್ಯಕ್ಕೆ ತಕ್ಕಂತೆ ನಿರ್ಮಾಣವಾದ ಪೋಸ್ಟ್ ಆಫೀಸ್. ಭಾರತದ ಮೂಲೆ ಮೂಲೆಯಲ್ಲೂ ಅಂಚೆ ಕಚೇರಿಗಳನ್ನು ನಾವು ಕಾಣುತ್ತೇವೆ. ಒಂದರ್ಥದಲ್ಲಿ ಅಂಚೆ ಕಚೇರಿ ಜನಜೀವನದ ಸಂಪರ್ಕ ಕೊಂಡಿಯೂ ಹೌದು. ಪತ್ರ ವ್ಯವಹಾರ, ಬ್ಯಾಂಕಿಂಗ್ ಸೇವೆಗಳಿಗೆ ಬಹುಪಾಲು ಜನರು ಅಂಚೆ ಕಚೇರಿಗಳನ್ನೇ ಅವಲಂಬಿಸಿರುತ್ತಾರೆ. ಆದರೆ ವಿಶಿಷ್ಟವಾದ ಮತ್ತು ನೀರಿನಲ್ಲಿ ತೇಲುವ ಅಂಚೆ ಕಚೇರಿಯೊಂದು ಭಾರತದಲ್ಲಿ ಇದೆ ಎಂಬುದು ಅನೇಕರಿಗೆ ತಿಳಿದಿಲ್ಲದ ಸಂಗತಿ. ಭೂಲೋಕದ ಸ್ವರ್ಗ ಜಮ್ಮು ಕಾಶ್ಮೀರದ ದಾಲ್ ಸರೋವರದ ಪ್ರಶಾಂತ ನೀರಿನ ಮೇಲೆ ನೆಲೆಗೊಂಡಿರುವ ಈ ಅಂಚೆ ಕಚೇರಿ ಪ್ರವಾಸಿಗರ ಆಕರ್ಷಣೆಯ ಕೇಂದ್ರವೂ ಆಗಿದೆ. ಬ್ರಿಟಿಷರ ಕಾಲದಲ್ಲಿ ಸ್ಥಾಪನೆಗೊಂಡ ಈ ಅಂಚೆ ಕಚೇರಿ ಎರಡು ಸಾವಿರದ ಹನ್ನೊಂದರಲ್ಲಿ ನವೀಕರಣಗೊಂಡಿತು. ಪತ್ರಗಳು, ಪೋಸ್ಟ್ ಕಾರ್ಡ್ಗಳು, ಬ್ಯಾಂಕಿಂಗ್ ಸೌಲಭ್ಯಗಳು ಸೇರಿದಂತೆ ಸಾಮಾನ್ಯ ಅಂಚೆ ಸೇವೆಗಳಲ್ಲಿ ಇಲ್ಲಿ ಲಭ್ಯವಿದೆ. ಇಲ್ಲಿಂದ ಕಳುಹಿಸುವ ಪತ್ರಗಳಲ್ಲಿ ದಾಲ್ ಸರೋವರದ ಚಿತ್ರವಿರುವ ಸುಂದರವಾದ ಮುದ್ರೆಯನ್ನು ಹಾಕಲಾಗ್ತದೆ. ಇನ್ನು ಇದು ಕೇವಲ ಪೋಸ್ಟ್ ಆಫೀಸ್ ಆಗಿರದೆ ಕಾಶ್ಮೀರದ ಶ್ರೀಮಂತ ಸಂಸ್ಕೃತಿಯ ಪರಂಪರೆಯನ್ನ ಎತ್ತಿ ತೋರಿಸುತ್ತದೆ. ಸಾಂಪ್ರದಾಯಿಕ ಕಾಶ್ಮೀರಿ ಕೆತ್ತನೆಗಳಿಂದ ಅಲಂಕರಿಸಲ್ಪಟ್ಟ ಹೌಸ್ ಬೋಟ್ನಲ್ಲಿ ಪೋಸ್ಟ್ ಆಫೀಸ್ ಕಾರ್ಯನಿರ್ವಹಿಸುತ್ತದೆ. ಇದನ್ನ ಸರೋವರದ ಸೌಂದರ್ಯಕ್ಕೆ ತಕ್ಕಂತೆ ನಿರ್ಮಿಸಲಾಗಿದ್ದು, ಸ್ಥಳೀಯರು ತಮ್ಮ ದಿನನಿತ್ಯದ ಅಂಚೆ ಅಗತ್ಯಗಳಿಗಾಗಿ ಈ ಪೋಸ್ಟ್ ಆಫೀಸ್ ಅನ್ನ ಅವಲಂಬಿಸಿದ್ದಾರೆ. ಈ ತೇಲುವ ಅಂಚೆ ಕಚೇರಿ ಕ್ರಿಯಾತ್ಮಕ ಮೇಲಿಂಗ್ ಕೇಂದ್ರ ಮತ್ತು ಪ್ರವಾಸಿ ಆಕರ್ಷಣೆಯಾಗಿಯೂ ಕಾರ್ಯನಿರ್ವಹಿಸುತ್ತದೆ. ಇದು ಪತ್ರ ವಿತರಣೆಗಳು, ಪೋಸ್ಟ್ ಕಾರ್ಡ್ಗಳು ಮತ್ತು ಬ್ಯಾಂಕಿಂಗ್ ಸೌಲಭ್ಯಗಳನ್ನು ಒಳಗೊಂಡಂತೆ ಪ್ರಮಾಣಿತ ಅಂಚೆ ಸೇವೆಗಳನ್ನು ಒದಗಿಸುತ್ತದೆ. ಜೊತೆಗೆ ಸಂದರ್ಶಕರಿಗೆ ಸುಂದರವಾದ ದಾಲ್ ಸರೋವರವನ್ನು ಒಳಗೊಂಡಿರುವ ವಿಶಿಷ್ಟ ಮುದ್ರೆಯೊಂದಿಗೆ ಪತ್ರಗಳನ್ನು ಕಳುಹಿಸಲು ಅವಕಾಶವನ್ನು ನೀಡುತ್ತದೆ. ಅಷ್ಟೇ ಅಲ್ಲದೆ ಭಾರತದ ಅಂಚೆ ಸೇವೆಗಳ ವಿಕಾಸವನ್ನು ಗುರುತಿಸುವ ಹಳೆಯ ಸ್ಟ್ಯಾಂಪ್ಗಳು ಮತ್ತು ಪತ್ರಗಳನ್ನು ಪ್ರದರ್ಶಿಸುವ ಸಣ್ಣ ಫಿಲಾಟೆಲಿಕ್ ಮ್ಯೂಸಿಯಂ ಕೂಡ ಇದರಲ್ಲಿದೆ. ಈ ಮ್ಯೂಸಿಯಂನಲ್ಲಿರುವ ವಸ್ತುಗಳು ಸಂದರ್ಶಕರಿಗೆ ದೇಶದ ಸಂವಹನ ಸಂಪ್ರದಾಯದ ಬಗ್ಗೆ ತಿಳಿಯಲು ಸಹಾಯ ಮಾಡುತ್ತದೆ. ಐತಿಹಾಸಿಕ ರಚನೆಯನ್ನ ಒಳಗೊಂಡಿರುವ ಈ ಅಂಚೆ ಕಚೇರಿಯು ಕಾಶ್ಮೀರದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯನ್ನು ಸಂಕೇತಿಸುತ್ತದೆ. ಇದು ಸಾಂಪ್ರದಾಯಿಕ ಕಾಶ್ಮೀರಿ ಮರದ ಕೆತ್ತನೆಯಿಂದ ಅಲಂಕರಿಸಲ್ಪಟ್ಟಿದೆ. ಇದು ಸರೋವರದ ಮನಮೋಹಕ ಭೂದೃಶ್ಯಗಳೊಂದಿಗೆ ಸಮ್ಮಿಳಿತಗೊಂಡು ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದೆ. ಸ್ಥಳೀಯರು ದೈನಂದಿನ ಅಂಚೆ ಅಗತ್ಯಗಳಿಗಾಗಿ ಈ ಸೌಲಭ್ಯವನ್ನು ಅವಲಂಬಿಸಿದರೆ ಪ್ರವಾಸಿಗರು ಅದರ ನವೀನತೆ ಮತ್ತು ಮನಮೋಹತೆಯನ್ನು ಆಸ್ವಾದಿಸಲು ಇಲ್ಲಿಗೆ ಬರುತ್ತಾರೆ. ಕಾಶ್ಮೀರದ ಸೌಂದರ್ಯ ಮತ್ತು ಭಾರತದ ಸಂಪ್ರದಾಯದ ಸಂಕೇತವಾಗಿರುವ ಈ floating post office Kashmir ಪ್ರವಾಸದ ವೇಳೆ ಪ್ರವಾಸಿಗರು ನೋಡಲೇಬೇಕಾದ ಸ್ಥಳವಾಗಿದೆ.